ಬಂದ
ಎಲ್ಲಿಂದ?
ಸುರಪುರದ ಕಡೆಯಿಂದ.
ಸುರಪುರದ ಕಡೆಯಿಂದ ಐರಾವತವನ್ನು ಏರಿಕೊಂಡು ವಜ್ರಾಯುಧವನ್ನು ಹಿಡಿದುಕೊಂಡು ಬಂದದ್ದು ಅವನೇ ಅಲ್ವಾ ಸುರಪ?
ಆ ಆ ಆ ಆ ನಿನ್ನ ಸ್ವರೂಪವೇ
ಏ ಪಾಪಿ, ಏನಾಗಿದೆ ನನ್ನ ರೂಪಕ್ಕೆ? ಇಂತಹದ್ದೊಂದು ರೂಪ ಇಲ್ಲಿ ತೋರಿಸಿ ನೋಡು.
ಇಂಥದ್ದೆಲ್ಲಿ ಎಲ್ಲಿ ಉಂಟು? ಇಲ್ಲಿ ಈ ನಿಮ್ಮ ಇದು ನಿಮಗೆ ಹೇಳಿದ್ದೆ ಅಲ್ಲ, ಅದು ಸುರಪನಿಗೆ ಹೇಳಿದ್ದು ನಮ್ಮ ರಾಯರು.
ಮತ್ತೆ ಯಾರಿಗೆ? ಆ ದೇವಲೋಕದ ಸನ್ನಿವೇಶ ಆಯ್ತು, ಮುಂದುವರಿಸಿ.
ಹಾ ಬಂದಯ್ಯ ಕಬಡ್ಡಿ ಮಗನೇ ಕಬಡ್ಡಿ.
ಆ ಕಪಟಿ ಮಗನೇ ಬಂದೆಯ ಕಪಟಿ ಮಗನೇ.
ಹಾ ಹಾ ಬಾ ಚಾ ಕುಡಿಯೋ ಬಾ ಬಾ.
ಹ್ಮ್, ಏನದು? ಆ ಚರ್ಚೆ ಮಾಡುವ ಅಂತ.
ಹಾ ಹಾ ಮಾಡ್ಲಿಕ್ಕುಂಟು.
ಚರ್ಚೆ ಯಾಕೆ? ಆ ಹಾಗೆ
ನಿನ್ನಲ್ಲಿ ಎಲ್ ಇ ಡಿ ಬಲ್ಬ್ ಉಂಟಾ ಹೇಳಿದ್ರು ನಮ್ಮ ರಾಯ. ನಿನ್ನಲ್ಲಿ ಎಲ್ ಇ ಡಿ ಬಲ್ಬ್ ಉಂಟಾ?
ಆ ನಿನ್ನ ಕೈಯಲ್ಲಿ ಬಲುಹುಂಟ.
ಹಾ ಇದ್ದರೆ ಅಲ್ಲಿ ಕುಳಿತುಕೊಂಡು ಏನು ನೋಡ್ತೀವಿ ಬಾ ಉತ್ತರಂಗದೊಳಗೆ ಈಗ ಬಾ.
ಆಹಾ, ಏನು ಅದು? ಆ ಅಲ್ಲಿ ನಿಂತು ಏನು ನೋಡುತ್ತಾ ಇರುವ ಯುದ್ಧರಂಗದೊಳಗೆ ಬಾ ಅಂತ.
ಓ, ಅದು ಯುದ್ಧರಂಗವ, ನಾನು ಉದ್ದರಂಗ ಅಂತ ಹೇಳಿ
ಯುದ್ಧರಂಗ ಅದು. ಆ ಆಯ್ತಪ್ಪ, ಮುಂದುವರಿಸು.
ಹಾಗೆ ಹೇಳಿದ್ದೆ ತಡ ಸುರಪ ಕುಳಿತಾನೆ ಯುದ್ಧರಂಗಕ್ಕೆ.
ಆ ಅವೇನು ಹಾಗೆ ಹಾರಿ ಹಾರಿ ಬಂದ್ರೆ ಆಯ್ತಾ?
ಅಲ್ಲಿ ಬಂದದ.
ಆ ಯುದ್ಧರಂಗದೊಳಗೆ ಬಂದ.
ಆ ಅಮ್ಮ ನಡೆದಂತ ಭೀಕರ ಭಯಂಕರ ಕೊಕ್ಕಕೋಲದಲ್ಲಿ
ಆ ಬಂದು ಹ್ಮ್ ನಡೆದಿರುವಂತಹ ಭೀಕರ ಭಯಂಕರ ಆ ಕೋಲಾಹಲದಲ್ಲಿ ಆ
ಆ ಸುರಪ ದೇವಲೋಕವನ್ನು ಬಿಟ್ಟು ಓಡಿ ಹೋದ ಅಮ್ಮ. ಅಯ್ಯೋ,
ದೇವಲೋಕ ನಮ್ಮ ಪಾಲಿಗೆ ವಶವಾಗಿದೆ ಅಲ್ಲಿ. ಹಾಗಿದ್ರೆ ಸಂತೋಷದ ವಿಚಾರ.
ಆ ಸುರಪ ಹೋದದಲ್ಲ ಅಲ್ಲ,
ನೀನ್ ಯಾಕೆ ಅಳುವುದು ಹೇಳು? ಅವ ನಿನ್ನ ಅಪ್ಪನಲ್ವಲ್ಲ. ಹಾಗಿದ್ರೆ ನೀನು ನಗು ನಗುತ್ತಾ ನಗುತ್ತಾ ಮುಂದುವರಿಸಬೇಕು.
ನಗುತ್ತಾ
ನಗು ನಗುತ್ತಾ ಏ ಆ ಮುಂದುವರಿಸು.
ಸಂತೋಷಕ್ಕೆ ಹಾಡು ಸಂತೋಷಕ್ಕೆ.
ಆಯ್ತಪ್ಪ.
ಆ ಸುರಪ ಹೋದದ್ದೇ ತಡ ನಮ್ಮ ರಾಯರು ನೋಡಿದ್ರಲ್ಲ ಮಸಣೆ ಎಲ್ಲಿ ಉಂಟು ಅಂತ ಕುಳಿತುಕೊಳ್ಳಿಕ್ಕೆ.
ಏನು ಅಂತ ನೋಡಿದ್ರು? ಯಾಕೆ? ಆ ಅದು ಸಿಂಹಾಸನ.
ಹಾ ಹೌದು,
ಆ ನಮ್ಮದ್ದಲ್ವೇನು? ನಮ್ಮವರು ಏರಿ ಕುಳಿತುಕೊಳ್ಬೇಕು.
ಕುಳಿತುಕೊಂಡ್ರು.
ಆ ಆ
ಕುಳಿತದ್ದೇ ತಡ ಆಚೆಯಿಂದ ನಾಲ್ಕು ಜನ, ಈಚೆಯಿಂದ ನಾಲ್ಕು ಜನ
ಯಾರವರು?
ಆಪ್ಚಾರಿಗಳು.
ಆ ಅಪ್ಸರೆಯರು, ಅಪ್ಸರಾ ಸ್ತ್ರೀಯರು.
ಆ ರಂಬೆ, ಉದ್ಬತ್ತಿ, ಮೆಣಬತ್ತಿ, ಮಸಾಲೆ ದೋಸೆ, ಪೂಚಿಕ.
ಯಾರೆಲ್ಲ ಬಂದ್ರು? ರಂಬೆ, ಊರ್ವಶಿ, ಮೇನಕೆ, ಮಂಜುಘೋಷೆ, ಪುಂಜಿಗಸ್ತಲೆ.
ಹಾ ಓ, ಅದು ಕೊನೆಯಲ್ಲಿ ತಟ್ಟೆಯಲ್ಲಿ ಕುಣ್ಣುದು ಕುಂಡಿಗಸಿ ಅಲ್ಲ
ಪುಂಜಿಗಸ್ತಲೆ ಅದು ನೀ ತಿನ್ನುದಲ್ಲ,
ಅಲ್ಲ ಅವಳದ್ದು ನಾಟ್ಯ ಉಂಟು.
ಅದು ಪುಂಜಿಗಸ್ತಲೆ.
ಹಾ
ಆ ಅವಳು ಹರಿವಾಣ ನೃತ್ಯ ಅದು.
ಹಾ ಅವರು ಬಂದ್ರು.
ಆ ಹ್ಮ್
ಅವರು ಬಂದದ್ದೇ ತಡ ಆಚೆಯಿಂದ ವೇಗವಾಗಿ ಇನ್ನೊಬ್ಬಳು ಬಂದು ಆಂಬುಲೆನ್ಸ್.
ವೇಗವಾಗಿ ಬಂದದ್ದು ಯಾರು? ಆ ಆಲಂಬುಸೆ ಕೊನೆಗೆ ಬರುವವಳು.
ಹಾ ಹೌದು, ಅವಳು ಬಂದು ನಾಟ್ಯವನ್ನು ಮಾಡಿದ್ರು.
ಆಯ್ತು, ಮಾಡಿದ್ರು.
ನಮ್ಮ ರಾಯರಿಗೆ ಸಂತೋಷವಾಗಿ ಕೈ ಹಾಕಿ ಕೊಡುವುದಕ್ಕೆ.
ಯಾಕೆ? ಆ ಪಾರಿತೋಷಕ ಬಹುಮಾನ ಕೊಡುವ ಅಂತ.
ಹಾ ಕೊಟ್ಟರು.
ಆ
ಕೊಟ್ಟದ್ದೇ ತಡ ಅಮ್ಮ. ಆಚೆ ನೋಡ್ತೇನೆ ಹಾಲಾಡಿಯಿಂದ ಒಂದು ರಿಕ್ಷಾ.
ಆ ಅಲ್ಲಿಂದಲ ದೂರದಿಂದ ಹಾರಾಡಿಕೊಂಡು ಯಾರು?
ಹಾ ಅಲ್ಲ, ಹಾ ರಿಕ್ಷಾ.
ಯಕ್ಷ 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 ಯಾರು?
ಹಾ ಯಾ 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 ಯಕ್ಷ.
ಹಾ ಅರ್ಧ ಹೇಳ್ಬಾರ್ದು, ಪೂರ್ತಿ ಹೇಳ್ಬೇಕು.
ಹಾ
ಯಕ್ಷ. ಆಯ್ತು, ಮುಂದುವರಿ.
ಯಕ್ಷರಾಜ ಸಿಂಗಲೆ.
ಆ ಯಕ್ಷರಾಜ ಪಿಂಗಾಳಾಕ್ಷ.
ಹಾ ಅಮ್ಮ ಅವ ಬಂದ.
ಆ
ಅಮ್ಮ ಕಾಮುಕಿ
ಏನು?
ಅಮ್ಮ ಕಾಮುಕಿ.
ಆ ಅದಕ್ಕೊಂದು ಅವರು ಸೇರಿಸು ಅಮ್ಮ, ಅವರು ಮುಖಾಮುಖಿ
ಹ, ನಮ್ಮ ರಾಯರು ಮತ್ತು ಯಕ್ಷನು ಮುಖ ಮುಖ ಮುಖ
ಮುಖಾಮುಖಿ ಆದ್ರು. ಆಹಾ, ಏನ ಏನ ಪಾಪಿ, ಯಾರಿಗೆ?
ಹಾ, ಕಣ್ಣಿನಲ್ಲಿ ಕಣ್ಣಿನಲ್ಲಿ ಇದ್ದ ನಮ್ಮ ರಾಯರಿಗೂ ಮತ್ತು ಅವನಿಗೆ.
ಆ ಕಣ್ಸನೆ ಮುಖೇನ ಯುದ್ಧ ಮಾಡಿದ್ದು.
ಹಾ, ಬಂದದ.
ಆ ಹ್ಮ್
ಓಹೋ, ಎಕ್ಸರೆ
ಯಾವುದು ಅದೇನು?
ಎಕ್ಸರೆ
ಆ ಅವರೇ ಅಂತ ಒಂದು ಮರ್ಯಾದೆ ಕೊಟ್ಟದ್ದು,
ಒಂದು ಕವರ್ ಕೊಟ್ಟು
ಆ ಗೌರವ.
ಹಾ, ಕೊಟ್ಟದ್ದೇ ತಡ.
ಆ ಆ ಆ
ಅವ ದೂರ ದೂರದಲ್ಲಿ ಇದ್ದ. ಓಡಿ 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 ಬಂದು
ಯಾರಿಗೆ?
ನಮ್ಮ ರಾಯರಿಗೆ ಒಂದು ಪೆಟ್ಟು ಬಿದ್ದದ.
ನನ್ನವರಿಗೆ.
ಹಾ,
ನನ್ನವರು ಸುಮ್ಮನೆ ಇದ್ರೆ ಮತ್ತೆ
ಸುಮ್ಮನೆ ಇರಲಿಲ್ಲ, ಕುಳಿತವರು ಎದ್ದು ನಿಂತರು.
ಇನ್ನು ನನ್ನವರು ಸುಮ್ಮನೆ ಬಿಡುವುದಿಲ್ಲ.
ಹಾ ಹಾ, ನಿಮ್ಮವರು ಶೆಟ್ಟಿಗಾರ.
ನನ್ನವರು ಸಾಮಾನ್ಯದವರಲ್ಲ. ನನ್ನವರು ಯಾರು? ಆ ನನ್ನವರು ಶಕ್ತಿಗಾರರು, ನನ್ನವರು ಆಳುವರು.
ಹಾ, ಆಳರ
ಯಾರವರು? ದೇವಲೋಕವನ್ನು ಆಳ್ವಿಕೆ ನಡೆಸುವವರು,
ಅದು ಮೂರರಲ್ಲಿ ಅಲ್ಲ.
ಆಳ್ವಿಕೆ ಮಾಡುವವರು.
ಹಾ ಅಮ್ಮ, ಅವರು ಬಂದದ್ದೇ ತಡ.
ಆ ಹ್ಮ್ ಆ
ಅವ ಒಂದು ನಾಲ್ಕು ಹೆಜ್ಜೆ ಹಿಂದೆ ಹೋದ.
ಹಿಂದೆ ಹೋಗಿ
ಓಡಿ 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 ಬಂದ. ಒಂದು ಪೆಟ್ಟು ಕೊಟ್ಟು
ನನ್ನವರಿಗೆ ಇನ್ನೊಮ್ಮೆ ಬಡಿದರೆ,
ಇನ್ನೊಮ್ಮೆ ಬಡಿದ.
ಆದ್ರೂ ನನ್ನವರು ಸುಮ್ಮನೆ ಇದ್ರೆ ಮತ್ತೆ
ಸುಮ್ಮನೆ ಇರಲಿಲ್ಲ. ಈ ಸಲ ಎದ್ದು ನಿಂತವರು ಅಲ್ಲಿ ಜಮಾಲಾಗಿ ಏನಾಗಲಿಲ್ಲ.
ಏನಾಯ್ತು ಅವರಿಗೆ? ಒಮ್ಮೆ ನೀನು ಎಬ್ಬಿಸಬೇಕಿತ್ತು.
ನಾನು ನೋಡಿದೆ, ರಾಯರೇ ಸಾವರಿಸಿ ಸಾವರಿಸಿ ಅಂತ ಹೇಳಿ, ರಾಯರೇ ಚಾತರಿಸಿ ಚಾತರಿಸಿ, ಆಯ್ತಾಯ್ತು ಚಾತರಿಸಿ.
ಸಾವರಿಸಿಕೊಂಡ್ರೆ ನನ್ನವರು ಚೇತರಿಸಿಕೊಂಡ್ರೆ ನನ್ನವರಿಗೆ ಏನಾಗ್ಲಿಲ್ಲ ತಾನೆ?
ಏನಾಗ್ಲಿಲ್ಲ
ನೀನೊಮ್ಮೆ ನೋಡಬೇಕಿತ್ತವರು.
ಅಮ್ಮ, ನಿಮ್ಮವರಿಗೆ ಏನಾಗಲಿಲ್ಲ, ಬಿದ್ದಿದ್ದಾರೆ.
ಆ, ಏನಾಗ್ಲಿಲ್ಲ. ಆ, ಆ.
ಈಗ ನೋಡ್ತೇನೆ, ಇಷ್ಟು ಜನ ಅಲಗವರೆಗೆ ಹಾಕಿದ್ದಾರೆ, ಕೆಂಪು ಕೆಂಪು ರಕ್ತ ಕರಿತೇ ಹೋದ್ರು.
ಸ್ವಾಮಿ!
ಪತಿಯೇ.